ನಮಸ್ಕಾರ, ಫೋಕಸ್ ಏಟೀನ್ಗೆ ಸ್ವಾಗತ. ನಾನು ಸೌಮ್ಯ ಮಳಲಿ. ಯೋಗಿ ವಿರುದ್ಧ ಭೀಮಾ ಸಿಟ್ಟು, ಅಖಿಲೇಶ್ ಮೈನಾಪುರ ಚಕ್ರವ್ಯೂಹ, ಪ್ರಿಯಾಂಕಾಗೆ ಪೋಸ್ಟರ್ ಗರ್ಲ್ ಕೊಟ್ಟ ಶಾಕ್ ಎಂಥದ್ದು ಗೊತ್ತಾ? ಯುಪಿಗಾಗಿ D' Blueprint, ಏನಿದು ಯೋಗಿ ರಣವ್ಯೂಹ? ಯೋಗಿಗೆ ಸ್ವಕ್ಷೇತ್ರದಲ್ಲಿಯೇ ಸೆಡ್ಡು ಹೊಡೆದ್ರ ಆಜಾದ್. ಬಿಜೆಪಿಯ ಡಿ ಮಾಸ್ಟರ್ ಪ್ಲಾನ್ ಯಾವ ರೀತಿ ಇದೆ? ಇದುವೇ ಈ ಹೊತ್ತಿನ Focus eighteen Yogi D plan.
Yogi ವಿರುದ್ಧ ಭೀಮಸಿಟ್ಟು, ಅಖಿಲೇಶ್ ಮೈನಾಪುರ ಚಕ್ರವ್ಯೂಹ. ಪ್ರಿಯಾಂಕಾಗೆ ಪೋಸ್ಟರ್ ಗರ್ಲ್ ಕೊಟ್ಟ ಶಾಕ್ ಎಂಥದ್ದು ಗೊತ್ತಾ? ಯುಪಿಗಾಗಿ D' Blueprint, ಏನಿದು ಯೋಗಿ ರಣವ್ಯೂಹ? Uttar Pradesh ದ ಗದ್ದುಗೆ ಏರಲು ರಾಜಕೀಯ ಪಕ್ಷಗಳ ನಡುವೆ ಮಲ್ಲಯುದ್ಧ ಜೋರಾಗಿಯೇ ನಡೆಯುತ್ತಿದೆ. ಒಂದು ಕಡೆ ಚುನಾವಣಾ ರಣತಂತ್ರ, ಮತ್ತೊಂದೆಡೆ ನಾಯಕರ ಭರಾಟೆ. ಜನರ ಮತಬೇಟೆಗಾಗಿ bjp, ಎಸ್ಪಿ, ಬಿಎಸ್ಪಿ, congress ಪಕ್ಷಗಳ ನಡುವೆ ತೀವ್ರ ಪೈಪೋಟಿ ನಡೆಯುತ್ತಿದೆ. ಕೊರೋನಾ ಇರುವ ಕಾರಣ ನಾಯಕರ ಬಹಿರಂಗ ಚುನಾವಣಾ ಪ್ರಚಾರಕ್ಕೆ ಬ್ರೇಕ್ ಬಿದ್ದಿದೆ. ಚುನಾವಣಾ ಆಯೋಗವೇ ಯಾವ ಪಕ್ಷಗಳಿಗೂ ಬಹಿರಂಗ ರ್ಯಾಲಿ, ರಾಜಕೀಯ ಸಮಾರಂಭ, ಸಮಾವೇಶಗಳನ್ನು ನಡೆಸದಂತೆ ತಾಕೀತು ಮಾಡಿದೆ. ಹೀಗಾಗಿ ಯುಪಿಗಾಗಿ D' Blueprint ರೆಡಿ ಮಾಡಿದ್ದಾರೆ CM yogi adityanath. ಪ್ರತಿಪಕ್ಷಗಳನ್ನು ಕಟ್ಟಿಹಾಕಲು ಯೋಗಿ ಡಿ ಪ್ಲಾನ್ ಮಾಡ್ತಿದ್ದಾರೆ. ಯೋಗಿ ವಿರುದ್ಧ ಭೀಮಸಿಟ್ಟು, ಅಖಿಲೇಶ್ ಮೈನಾಪುರ ಚಕ್ರವ್ಯೂಹ ಹೆಣೆದಿದ್ದಾರೆ. congress ಪೋಸ್ಟರ್ ಗರ್ಲ್ ಪ್ರಿಯಾಂಕಾಗೆ ಬಿಗ್ ಶಾಕ್ ಕೊಟ್ಟಿದ್ದಾರೆ. ಯುಪಿಗಾಗಿ ಯೋಗಿ ಡಿ ಸ್ಟ್ರಾಟಜಿ ಮಾಡಿದ್ದು ರಣವ್ಯೂಹ ರೂಪಿಸಿದ್ದಾರೆ. ಕೇಸರಿ ಪಾಳೆಯಕ್ಕೆ ಮತಗಳನ್ನು ಸೆಳೆಯಲು yogi adityanath ಮಾಡಿರೋ ಡಿ ಪ್ಲಾನ್ ಬಗ್ಗೆ ಕಂಪ್ಲೀಟ್ ಮಾಹಿತಿ ಕೊಡ್ತೀವಿ. ಆದ್ರೆ ಅದಕ್ಕೂ ಮುನ್ನ ಯುಪಿ ರಣಾಂಗಣದಲ್ಲಿ ಆಗ್ತಿರೋ ರಾಜಕೀಯ ಬೆಳವಣಿಗೆಗಳು, ರಾಜಕೀಯ ತಿರುವುಗಳ ಬಗ್ಗೆ ಕಣ್ಣು ಹಾಯಿಸೋಣ.
आज ये डॉक्टर प्रियंका मौर्य कहेगी कि लड़की है, लड़ने का हुनर रखती है।
और अगर डिसीजन हमारे पक्ष में नहीं आता है तो फिर हम जनरली जा जाके लोगों से, जो bhim army की टीम है, उनसे मिलेंगे।
ಸಿಎಂ ವಿರುದ್ಧ ತೊಡೆತಟ್ಟಿದ bhim army ಮುಖ್ಯಸ್ಥ. ಗೋರಖ್ಪುರದಲ್ಲಿ ಯೋಗಿ ವಿರುದ್ಧ ಆಜಾದ್ ಸ್ಪರ್ಧೆ.
ಗೋರಖ್ಪುರ ಯುಪಿ ಅಖಾಡದಲ್ಲಿ ಭಾರಿ ಸದ್ದು ಮಾಡ್ತಿರೋ ಕ್ಷೇತ್ರ, ಇಡೀ ದೇಶದ ಗಮನವನ್ನು ಸೆಳೆದಿರೋ ಕ್ಷೇತ್ರ. ಈ ಬಾರಿ CM yogi ಸ್ಪರ್ಧಿಸ್ತಿರೋ ಕ್ಷೇತ್ರ. ಕಳೆದ ಬಾರಿ yogi adityanath ಇದೇ ಕ್ಷೇತ್ರದಿಂದಲೇ ಸಂಸದರಾಗಿ ಆಯ್ಕೆಯಾಗಿದ್ರು. ಈ ಬಾರಿ yogi adityanath ತಮ್ಮ ಸ್ವಕ್ಷೇತ್ರ ಗೋರಖ್ಪುರದಿಂದ ವಿಧಾನಸಭಾ ಕಣಕ್ಕಿಳಿಯಲಿದ್ದಾರೆ. ಇನ್ನೊಂದು ಕಡೆ ಇದೇ ಕ್ಷೇತ್ರದಿಂದಲೇ yogi adityanath ವಿರುದ್ಧ ತೊಡೆತಟ್ಟಿ ಕಣಕ್ಕಿಳಿದಿದ್ದಾರೆ bhim army ಮುಖ್ಯಸ್ಥ ಚಂದ್ರಶೇಖರ್ ಆಜಾದ್. ಸುಮಾರು ನಾಲ್ಕು ದಶಕಗಳಿಂದಲೂ ಗೋರಖ್ಪುರ ಕೇಸರಿ ಪಕ್ಷದ ಭದ್ರಕೋಟೆಯಾಗಿದೆ. ಸಾವಿರದ ಒಂಬೈನೂರ ತೊಂಬತ್ತೆಂಟರಿಂದ ಎರಡು ಸಾವಿರದ ಹದಿನಾಲ್ಕರ ಲೋಕಸಭಾ ಚುನಾವಣೆವರೆಗೂ yogi adityanath ಸತತವಾಗಿ ಇಲ್ಲಿ ಭರ್ಜರಿ ಜಯಗಳಿಸಿದ್ದಾರೆ. ನಂತರ ಎರಡು ಸಾವಿರದ ಹದಿನೇಳರಲ್ಲಿ up cm ಆಗಿ ಆಯ್ಕೆಯಾದ ಬಳಿಕ ಲೋಕಸಭಾ ಸಂಸದ ಸ್ಥಾನಕ್ಕೆ ಆದಿತ್ಯನಾಥ್ ರಾಜೀನಾಮೆ ನೀಡಿದ್ದರು. ಎರಡು ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯಲ್ಲೂ bjp ಅಭ್ಯರ್ಥಿ ಇಲ್ಲಿ ಗೆಲುವು ದಾಖಲಿಸಿದ್ದಾರೆ. bjp ಭದ್ರಕೋಟೆಯಾಗಿರುವ ಈ ಕ್ಷೇತ್ರದಲ್ಲಿ ಯೋಗಿ ವಿರುದ್ಧ ಕಣಕ್ಕಿಳಿಯಲು ಸಜ್ಜಾಗಿದ್ದಾರೆ ಆಜಾದ್ ಸಮಾಜ ಪಕ್ಷದ ಮುಖ್ಯಸ್ಥ ಚಂದ್ರಶೇಖರ್ ಆಜಾದ್. ಚಂದ್ರಶೇಖರ್ ಆಜಾದ್ bjp ಪಕ್ಷವನ್ನ ಯಾವಾಗಲೂ ಕಟುವಾಗಿ ಟೀಕಿಸ್ತಿರ್ತಾರೆ. ತಮ್ಮ ಹೋರಾಟ ಏನಿದ್ರೂ ಆಡಳಿತ ಪಕ್ಷ bjp ಹಾಗೂ ಆರ್ ಎಸ್ ಎಸ್ ವಿರುದ್ಧ ಅಂತ ಹೇಳ್ತಿರ್ತಾರೆ. ಹೀಗಾಗಿ ಈ ಬಾರಿ ಆಜಾದ್ ಸಮಾಜ ಪಾರ್ಟಿಯಿಂದ ಯೋಗಿ ವಿರುದ್ಧ ರಣಕಹಳೆ ಮೊಳಗಿಸಿದ್ದಾರೆ ಆಜಾದ್. ಇದೇ ಜನವರಿ ಹದಿನಾರಕ್ಕೆ bjp yogi adityanath ಗೋರಖ್ಪುರ್ ಕ್ಷೇತ್ರದಿಂದ ಸ್ಪರ್ಧಿಸಲಿದ್ದಾರೆ ಅಂತ ಘೋಷಿಸಿತ್ತು. ಅದರ ಬೆನ್ನಲ್ಲೇ ಗುರುವಾರ ಚಂದ್ರಶೇಖರ್ ಆಜಾದ್ ರಾವಣ್ ತಾವು ಯೋಗಿ ವಿರುದ್ಧ ಸ್ಪರ್ಧಿಸುವುದಾಗಿ ಘೋಷಿಸಿದ್ದಾರೆ. ಕಳೆದ ವರ್ಷ ಆಜಾದ್ ಯುಪಿ ಚುನಾವಣೆಯಲ್ಲಿ ಗೆಲ್ಲುವುದು ನನಗೆ ಮುಖ್ಯವಲ್ಲ, yogi adityanath ಚುನಾವಣೆಯಲ್ಲಿ ಗೆಲ್ಲಬಾರದು, ಹೀಗಾಗಿ ಅವರು ಯಾವುದೇ ಕ್ಷೇತ್ರದಿಂದ ಕಣಕ್ಕಿಳಿದರೂ ಅವರ ವಿರುದ್ಧ ಸ್ಪರ್ಧಿಸ್ತೀನಿ ಅಂತ ಹೇಳಿದ್ರು. ಅದರಂತೆಯೇ ಈಗ ಸಿಎಂ ವಿರುದ್ಧ ಸ್ಪರ್ಧೆಗೆ ಇಳಿದಿದ್ದಾರೆ. ಸಮಾಜವಾದಿ ಪಕ್ಷದೊಂದಿಗೆ ಮೈತ್ರಿ ಮಾಡಿಕೊಂಡು bjp ವಿರುದ್ಧ ಹೋರಾಡುವ ಯೋಚನೆಯಲ್ಲಿದ್ರು ಆಜಾದ್. ಆದ್ರೆ akhilesh yadav ಈ ಮೈತ್ರಿಗೆ ಅಷ್ಟೊಂದು ಒಲವು ತೋರದೇ ಇದ್ದಿದ್ರಿಂದ ಮೈತ್ರಿ ಸಾಧ್ಯವಾಗಲಿಲ್ಲ. bjp ವಿರುದ್ಧ ಹೋರಾಡಲು ನಾವು ಯಾವುದೇ ಪಕ್ಷದೊಂದಿಗೂ ಮೈತ್ರಿ ಮಾಡಿಕೊಳ್ಳೋದಕ್ಕೆ ಸಿದ್ಧ ಅಂತ ಆಜಾದ್ ಹೇಳಿದ್ದಾರೆ. ಗೋರಖ್ಪುರದಲ್ಲಿ ಆಜಾದ್ ಹಾಗೂ ಅವರ ಪಕ್ಷಕ್ಕೆ ಯಾವುದೇ ರೀತಿ ಬೇಸ್ ಕೂಡ ಇಲ್ಲ. ಆದ್ರೂ bjp ವಿರುದ್ಧ ಕಣಕ್ಕಿಳಿದಿದ್ದಾರೆ. ಇಲ್ಲಿ ಒಂದು ಗಮನಿಸಬೇಕಾದ ಅಂಶ ಅಂದ್ರೆ yogi adityanath ಕೂಡ ಇದೇ ಮೊದಲ ಬಾರಿಗೆ ವಿಧಾನಸಭಾ ಚುನಾವಣೆಗೆ ಸ್ಪರ್ಧಿಸುತ್ತಿದ್ದಾರೆ. ಹಾಗೆ ಆಜಾದ್ ಕೂಡ ಇದೇ ಚೊಚ್ಚಲ ಬಾರಿಗೆ ಚುನಾವಣಾ ಅಖಾಡಕ್ಕೆ ಇಳಿದಿದ್ದಾರೆ. ಮಾರ್ಚ್ ಮೂರನೇ ತಾರೀಕು ಆರನೇ ಹಂತದಲ್ಲಿ ಗೋರಖ್ಪುರ ನಗರ ಕ್ಷೇತ್ರಕ್ಕೆ ಚುನಾವಣೆ ನಡೆಯಲಿದೆ. Uttar Pradesh ದ ನಾಲ್ನೂರ ಮೂರು ವಿಧಾನಸಭಾ ಕ್ಷೇತ್ರಗಳಲ್ಲಿ ನೂರ ಅರವತ್ತರಷ್ಟು ಕ್ಷೇತ್ರಗಳನ್ನು ಗೋರಖ್ಪುರ ಹೊಂದಿದ್ದು ಕದನ ಕಣ ಬಹು ಕುತೂಹಲದಿಂದ ಕೂಡಿದೆ. ಇನ್ನೊಂದೆಡೆ ಬಿಜೆಪಿಯ ಪ್ರಮುಖ ಪ್ರತಿಸ್ಪರ್ಧಿ ಸಮಾಜವಾದಿ ಪಕ್ಷ ಗೋರಖ್ಪುರ ಕ್ಷೇತ್ರಕ್ಕೆ ಇನ್ನೂ ತನ್ನ ಸ್ಪರ್ಧಿಯನ್ನು ಘೋಷಿಸಿಲ್ಲ. ಪ್ರಿಯಾಂಕಾ ಗಾಂಧಿಗೆ ಶಾಕ್ ಕೊಟ್ಟ ಪ್ರಿಯಾಂಕಾ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ congress ಎಸ್ಪಿಯೊಂದಿಗೆ ಜಂಟಿ ಸವಾರಿ ಮಾಡುವುದಕ್ಕೆ ಹೋಗಿ ಪಂಕ್ಚರ್ ಆಗಿತ್ತು. ಸಿಂಗಲ್ ಡಿಜಿಟ್ ಸುತ್ತಿ ಹೀನಾಯ ಸೋಲು ಅನುಭವಿಸಿತ್ತು. ಆದರೆ ಈ ಬಾರಿ ಹೊಸ ಹುಮ್ಮಸ್ಸಿನೊಂದಿಗೆ congress ಪಾಳೆಯ ಕಣಕ್ಕಿಳಿದಿದೆ. priyanka gandhi ನೇತೃತ್ವದಲ್ಲಿ ಕಣಕ್ಕಿಳಿದಿರೋ congress ಉತ್ತಮ ಪೈಪೋಟಿ ಕೊಡುವ ನಿರೀಕ್ಷೆಯಲ್ಲಿದೆ. ಈಗಾಗಲೇ ಚುನಾವಣೆಗೆ ತನ್ನ ಅಭ್ಯರ್ಥಿಗಳ ಎರಡು ಪಟ್ಟಿ ರಿಲೀಸ್ ಮಾಡಿರುವ ಕೈಪಾಳೆಯ ಮಹಿಳೆಯರಿಗೆ ಹೆಚ್ಚಿನ ಆದ್ಯತೆ ನೀಡಿದೆ. ಈ ನಡುವೆ congress ನಲ್ಲಿ ಒಂದು ಶಾಕಿಂಗ್ ಬೆಳವಣಿಗೆ ನಡೆದಿದೆ. ಚುನಾವಣೆಗೂ ಮುನ್ನ priyanka gandhiಗೆ ಪ್ರಿಯಾಂಕಾ ಆಘಾತ ನೀಡಿದ್ದಾರೆ.
पिछले पाँच साल से समाज सेवा कर रही हूँ और इसी विजन के साथ मैंने bjp ज्वाइन किया है कि मेरे रिसोर्सेज बढ़ेंगे, मेरे हाथ बढ़ेंगे, मैं लोगों की ज़्यादा से ज़्यादा मदद कर पाऊंगी राष्ट्रहित में, और इसी विजन के साथ मैंने आज भाजपा ज्वाइन की है।
Priyanka Gandhi ಆರಂಭಿಸಿದ್ದ ಲಡ್ಕಿ ಹೂ ಲಡ್ ಸಕ್ತಿ ಹೂ, ನಾನು ಹುಡುಗಿ ನಾನು ಹೋರಾಟ ಮಾಡಬಲ್ಲೆ ಅನ್ನೋ ಅಭಿಯಾನಕ್ಕೆ ಪ್ರಿಯಾಂಕಾ ಅನ್ನೋ ಹುಡುಗಿಯ ಫೋಟೋ ಹಾಕಲಾಗಿತ್ತು. ಈ ಪ್ರಿಯಾಂಕಾ ಮೌರ್ಯ congress ನ ಪೋಸ್ಟರ್ ಗರ್ಲ್ ಆಗಿದ್ರು. ಇದೇ ಪ್ರಿಯಾಂಕಾ ಮೌರ್ಯ ಈಗ bjp ಸೇರಿದ್ದು congress ಗೆ ದೊಡ್ಡ ಮಟ್ಟದ ಮುಜುಗರವನ್ನ ಉಂಟು ಮಾಡಿದೆ. ಟಿಕೆಟ್ ಕೈತಪ್ಪಿದ ಹಿನ್ನೆಲೆ ಪ್ರಿಯಾಂಕಾ ಈ ನಿರ್ಧಾರ ಮಾಡಿದ್ದಾರೆ. ನಾನು ಟಿಕೆಟ್ಗಾಗಿ ತುಂಬಾ ಪ್ರಯತ್ನ ಪಟ್ಟಿದ್ದೆ, ಆದ್ರೆ ನನಗೆ ಟಿಕೆಟ್ ನೀಡದೆ ನಿನ್ನೆ ಮೊನ್ನೆ ಬಂದವರಿಗೆ ಮಣೆ ಹಾಕಲಾಗಿದೆ. ನಾನು ಟಿಕೆಟ್ ಕೇಳಿದಾಗ ಲಂಚಕ್ಕೆ ಡಿಮಾಂಡ್ ಮಾಡಿದ್ದು ಇವೆಲ್ಲ ಪ್ರೀ ಪ್ಲಾನ್ಡ್ ಯೋಜನೆಯಾಗಿದೆ ಅಂತ ಕಿಡಿಕಾರಿದ್ದಾರೆ. ಹೀಗಾಗಿ ನಾನು congress ಪಕ್ಷ ತೊರೆದು bjp ಪಕ್ಷವನ್ನ ಸೇರಿದ್ದೀನಿ ಅಂತ ಹೇಳಿದ್ದಾರೆ ಪ್ರಿಯಾಂಕಾ.
मेरी कोई टिकट की बात नहीं हुई है। मैं इस उपदेश से मैंने राजनीति में कदम नहीं रखा था। मैंने बताया आपको कि मेरा उपदेश है समाज की सेवा करना, लेकिन congress में मैं लगी हुई थी। मुझे वहाँ निर्देश दिया गया था कि आप मेहनत करिए और आपको उसका फल मिलेगा। एक स्लोगन दिया गया था कि लड़की हूँ लड़ सकती हूँ, लेकिन आज ये डॉक्टर प्रियंका मौर्य कहेगी कि लड़की है, लड़ने का हुनर रखती है, मेहनत भी किया, रिजल्ट्स भी टॉप पे आए, लेकिन मुझे लड़ने का मौका नहीं दिया गया।
ಕರ್ಹಾಲ್ ಕ್ಷೇತ್ರದಿಂದ ಕಣಕ್ಕಿಳಿತಾರ ಅಖಿಲೇಶ್? Uttar Pradesh ವಿಧಾನಸಭಾ ಚುನಾವಣೆ ಸಮೀಪಿಸುತ್ತಿರುವಾಗ ಪ್ರತಿ ರಾಜಕೀಯ ಪಕ್ಷಗಳು ಗೆಲುವಿನ ಅಲೆಯನ್ನ ತಮ್ಮ ಪರವಾಗಿಸಿಕೊಳ್ಳುವುದಕ್ಕೆ ಯಾವುದೇ ಕಸರತ್ತನ್ನು ಬಿಡ್ತಿಲ್ಲ. ಈಗಾಗಲೇ U P C M Yogi Adityanath Gorakhpur ಕ್ಷೇತ್ರದಿಂದ ಸ್ಪರ್ಧಿಸುವುದಾಗಿ ಘೋಷಿಸಿದ್ದಾರೆ. ಇದರ ಬೆನ್ನಲ್ಲೇ ಎಸ್ಪಿ ಮುಖ್ಯಸ್ಥ akhilesh yadav ಕೂಡ ಮೈನಪುರಿಯ ಕರ್ಹಾಲ್ ಕ್ಷೇತ್ರದಿಂದ ಕಣಕ್ಕಿಳಿಯುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಿದೆ. ಸಾವಿರದ ಒಂಬೈನೂರ ತೊಂಬತ್ ಮೂರರಿಂದಲೂ ಎರಡು ಸಾವಿರದ ಎರಡರ ವರ್ಷವೊಂದನ್ನ ಬಿಟ್ಟರೆ ಕರ್ಹಾಲ್ ಕ್ಷೇತ್ರದಲ್ಲಿ ಏಳು ಬಾರಿ ಎಸ್ಪಿ ಗೆಲುವು ದಾಖಲಿಸಿದೆ. ಮುಲಾಯಂ ಸಿಂಗ್ ಯಾದವ್ ಅವರ ಭದ್ರಕೋಟೆ ಮಣಿಪುರಿ ಲೋಕಸಭಾ ಕ್ಷೇತ್ರದಡಿ ಕರ್ಹಾಲ್ ಕ್ಷೇತ್ರ ಬರುತ್ತೆ. ಈ ಮುಂಚೆ akhilesh yadav ಗೋಪಾಲ್ಪುರ ವಿಧಾನಸಭಾ ಕ್ಷೇತ್ರದಿಂದ ಸ್ಪರ್ಧಿಸಲಿದ್ದಾರೆ ಅನ್ನೋ ಮಾತುಗಳು ಓಡಾಡುತ್ತಿತ್ತು. ಇಲ್ಲಿ ನೀವು ಒಂದು ವಿಚಾರವನ್ನ ಗಮನಿಸಬೇಕು. Uttar Pradesh ದ ಆಜಂಗಢ ಕ್ಷೇತ್ರದ ಲೋಕಸಭಾ ಸಂಸದರಾಗಿರುವ akhilesh yadav ಈವರೆಗೂ ರಾಜ್ಯ ಚುನಾವಣೆಗಳಲ್ಲಿ ಸ್ಪರ್ಧಿಸಿಯೇ ಇಲ್ಲ. ಈ ಹಿಂದೆ ಎರಡು ಸಾವಿರದ ಹನ್ನೆರಡರಲ್ಲಿ ಮುಖ್ಯಮಂತ್ರಿಯಾಗಿ ಅಧಿಕಾರ ಸ್ವೀಕರಿಸಿದ್ದ ವೇಳೆ ವಿಧಾನ ಪರಿಷತ್ ಮೂಲಕ ಆಯ್ಕೆಯಾಗಿದ್ದರು. ಇದೀಗ ಮೊದಲ ಬಾರಿಗೆ ವಿಧಾನಸಭೆ ಚುನಾವಣಾ ಅಖಾಡಕ್ಕೆ ಇಳಿಯುತ್ತಿದ್ದು ಕದನ ಕೌತುಕವನ್ನ ಕೆರಳಿಸಿದೆ. ಈ ಕ್ಷೇತ್ರದಲ್ಲಿ ಸ್ಪರ್ಧಿಸುವ ಬಗ್ಗೆ ಜನರ ಸಲಹೆ ಪಡೆದು ನಂತರ ಅಂತಿಮ ತೀರ್ಮಾನ ಕೈಗೊಳ್ಳುತ್ತೀನಿ ಅಂತ akhilesh yadav ಸ್ಪಷ್ಟಪಡಿಸಿದ್ದಾರೆ.
ಕರ್ಹಾಲ್ ಕ್ಷೇತ್ರದ ಬಗ್ಗೆ ನೋಡೋದಾದ್ರೆ, ಕರ್ಹಾಲ್ ಮಣಿಪುರಿ ಲೋಕಸಭಾ ಕ್ಷೇತ್ರದ ಅಡಿ ಬರುವ ಐದು ವಿಧಾನಸಭಾ ಕ್ಷೇತ್ರಗಳಲ್ಲಿ ಒಂದು. akhilesh yadav ತಂದೆ ಸಮಾಜವಾದಿ ಪಕ್ಷದ ಸಂಸ್ಥಾಪಕ ಮುಲಾಯಂ ಸಿಂಗ್ ಯಾದವ್ ಮಣಿಪುರಿ ಲೋಕಸಭಾ ಕ್ಷೇತ್ರವನ್ನ ಐದು ಬಾರಿ ಪ್ರತಿನಿಧಿಸಿದ್ದಾರೆ. ಸಮಾಜವಾದಿ ಪಕ್ಷದ ಸೋಬರಾನ್ ಸಿಂಗ್ ಯಾದವ್ ಪ್ರಸ್ತುತ ಈ ಕ್ಷೇತ್ರದ ಶಾಸಕರಾಗಿದ್ದಾರೆ. ಅಂಕಿಅಂಶಗಳ ಪ್ರಕಾರ ಕರ್ಹಾಲ್ನಲ್ಲಿ ಮೂರು ಪಾಯಿಂಟ್ ಏಳು ಲಕ್ಷ ಮತದಾರರಿದ್ದು ಒಂದು ಪಾಯಿಂಟ್ ನಾಲ್ಕು ಲಕ್ಷದಷ್ಟು ಅಂದ್ರೆ ಶೇಕಡ ಮೂವತ್ತೇಳರಷ್ಟು ಜನ ಯಾದವರಿದ್ದಾರೆ. ಮೂವತ್ನಾಲ್ಕು ಸಾವಿರದಷ್ಟು ಹಿಂದುಳಿದ ವರ್ಗದವರು ಹಾಗೂ ಹದಿನಾಲ್ಕು ಸಾವಿರ ಮುಸ್ಲಿಂ ಮತದಾರರಿದ್ದಾರೆ. ಕರ್ಹಾಲ್ ಕ್ಷೇತ್ರ ಎಸ್ಪಿಯ ಭದ್ರಕೋಟೆಯಾಗಿದ್ದು ಅಖಿಲೇಶ್ ಯಾದವ್ಗೆ ಉತ್ತಮ ಆಯ್ಕೆಯಾಗಿದೆ ಅನ್ನೋ ವಿಶ್ಲೇಷಣೆಗಳಿವೆ. ಡಿ ರಣವ್ಯೂಹ ರಚಿಸಿದ yogi adityanath. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ bjp ಮುನ್ನೂರ ಹನ್ನೆರಡು ಸ್ಥಾನಗಳನ್ನು ಗೆದ್ದು ಬೀಗೋದ್ರೊಂದಿಗೆ Uttar Pradesh ದ ಚುಕ್ಕಾಣಿ ಹಿಡಿದಿತ್ತು. ಅಚ್ಚರಿ ಎಂಬಂತೆ yogi adityanath Uttar Pradesh ದ ಸಿಎಂ ಆಗಿ ಆಯ್ಕೆಯಾಗಿತ್ತು. ಈ ಬಾರಿಯೂ ಉತ್ತರದ ಗದ್ದುಗೆ ಏರೋದಕ್ಕೆ yogi adityanath ಮಾಸ್ಟರ್ ಪ್ಲಾನ್ ಮಾಡ್ತಿದ್ದಾರೆ. ಚುನಾವಣಾ ರಣತಂತ್ರಗಳನ್ನು ಹೆಣೆಯುತ್ತಿದ್ದಾರೆ. ಮತಬೇಟೆಗಾಗಿ ಡಿ ವ್ಯೂಹವನ್ನ ರಚಿಸಿದ್ದಾರೆ. ಜನರ ನಾಡಿಮಿಡಿತ ತಿಳಿದುಕೊಳ್ಳಲು D' Blueprint ರೆಡಿ ಮಾಡಿಕೊಂಡಿದ್ದಾರೆ. ಅಷ್ಟಕ್ಕೂ ಡಿ ಮೆಗಾ ಸ್ಟ್ರೋಕ್ ಅಂದ್ರೆ ಏನ್ ಗೊತ್ತಾ? ಅದುವೇ ಡಿಜಿಟಲ್ ಪ್ಲಾನ್, ಡಿಜಿಟಲ್ ರಣತಂತ್ರ. ಕೊರೋನಾ ಇರುವ ಹಿನ್ನೆಲೆಯಲ್ಲಿ ಚುನಾವಣಾ ಆಯೋಗ ಎಲ್ಲಾ ರಾಜಕೀಯ ಪಕ್ಷಗಳಿಗೂ ಬಹಿರಂಗ ಚುನಾವಣಾ ಪ್ರಚಾರ, ರ್ಯಾಲಿ, ಸಮಾವೇಶ ಮಾಡದಂತೆ ತಾಕೀತು ಮಾಡಿದೆ. ವರ್ಚುವಲ್ ರ್ಯಾಲಿ ಮೂಲಕ ಪ್ರಚಾರ ಮಾಡುವಂತೆ ಆದೇಶ ಹೊರಡಿಸಿದೆ. ಈ ಹಿನ್ನೆಲೆಯಲ್ಲಿ ಎಲ್ಲ ಪಕ್ಷಗಳು ವರ್ಚುವಲ್ ರ್ಯಾಲಿಗೆ ಮೊರೆ ಹೋಗಿವೆ. ಇನ್ನು bjp ಪಕ್ಷದ ಬಗ್ಗೆ ಕೇಳಬೇಕಾ? ಡಿಜಿಟಲ್ ಪ್ರಚಾರ ಮಾಡುವುದರಲ್ಲಿ ಕಮಲಪಾಳೆಯ ಎತ್ತಿದ ಕೈ. ಸೋಷಿಯಲ್ ಮೀಡಿಯಾಗಳನ್ನು ಬಳಸಿಕೊಂಡು ಯಾವ ರೀತಿ ಚುನಾವಣಾ ಕ್ಯಾಂಪೇನ್ ಮಾಡಬೇಕು ಅನ್ನೋ ಕಲೆ bjpಗೆ ಕರಗತವಾಗಿದೆ. ಉಳಿದೆಲ್ಲ ಪಕ್ಷಗಳಿಗೆ ಹೋಲಿಸಿ ನೋಡಿದ್ರೆ ಸೋಷಿಯಲ್ ಮೀಡಿಯಾ ಕ್ಯಾಂಪೇನ್ ಮಾಡುವುದರಲ್ಲಿ bjp ಎತ್ತಿದ ಕೈ. ಯುಪಿ ಚುನಾವಣೆ ಹಿನ್ನೆಲೆಯಲ್ಲಿ B J P WhatsApp group, social media ಪೇಜ್ಗಳ ಮೂಲಕ ಪ್ರಚಾರ ಮಾಡುವುದಕ್ಕೆ ಎಲ್ಲ ರೀತಿಯ ಸಿದ್ಧತೆಗಳನ್ನು ಮಾಡಿಕೊಂಡಿದೆ. yogi adityanath ನೇತೃತ್ವದಲ್ಲಿ ಇಪ್ಪತ್ನಾಲ್ಕು ಜನರ ಎಲೆಕ್ಷನ್ ಟೀಮ್ ಸಜ್ಜಾಗಿದ್ದು ಇವೆಲ್ಲದರ ನೇತೃತ್ವ ವಹಿಸಿಕೊಳ್ಳಲಿದೆ. bjp ಡಿಜಿಟಲ್ ಪ್ರಚಾರದಲ್ಲಿ ಯಾವ ಮಟ್ಟಿಗೆ ಮುಂದಿದೆ ಅಂದ್ರೆ, ಕೋವಿಡ್ ಮೊದಲನೇ ಅಲೆ ಇದ್ದಾಗಲೇ bjp ನಾಯಕರು ವರ್ಚುವಲ್ ರ್ಯಾಲಿಗೆ ಚಾಲನೆ ನೀಡಿದ್ದರು. ಹತ್ತು ಸಾವಿರ ಸೋಷಿಯಲ್ ಮೀಡಿಯಾದ ಕಾರ್ಯನಿರ್ವಾಹಕರು ಈಗಾಗಲೇ ಕಾರ್ಯನಿರ್ವಹಿಸುತ್ತಿದ್ದಾರೆ. ಸಾಮಾಜಿಕ ಮಾಧ್ಯಮ ಮತ್ತು IT ಸೆಲ್ಗಳನ್ನು ಹೊಂದಿರುವ ಕೇಡರ್ಗಳು ಈ ಹಿಂದೆ ಒಂದಾಗಿ ಕಾರ್ಯನಿರ್ವಹಿಸುತ್ತಿದ್ವು. ಆದರೆ ಈ ಬಾರಿ ಪ್ರತ್ಯೇಕ ಘಟಕಗಳಾಗಿ ಕಾರ್ಯನಿರ್ವಹಿಸುತ್ತಿವೆ.
ನೂರ ಐವತ್ತು ಫೇಸ್ಬುಕ್, ಎರಡು ಲಕ್ಷ ವಾಟ್ಸ್ಆಪ್ ಗ್ರೂಪ್ಗೆ ಚಾಲನೆ. ಸೋಷಿಯಲ್ ಮೀಡಿಯಾದಲ್ಲಿ bjp ರ್ಯಾಲಿಯದ್ದೇ ಸದ್ದು. ಸೋಷಿಯಲ್ ಮೀಡಿಯಾ ತಂಡಕ್ಕೆ ಈಗಾಗಲೇ bjp ಪಕ್ಷ ಹದಿನೆಂಟು ಬಾರಿ ತರಬೇತಿ ನೀಡಿದೆ. ಜನವರಿ ಒಂಬತ್ತಕ್ಕೆ ಪ್ರಧಾನಿ ನರೇಂದ್ರ ಮೋದಿ ಲಖನೌ ರ್ಯಾಲಿಯನ್ನು ಉದ್ದೇಶಿಸಿ ಮಾತನಾಡುವವರಿದ್ದರು. ಆದರೆ ಕೋವಿಡ್ ಉಲ್ಬಣಗೊಂಡ ಹಿನ್ನೆಲೆಯಲ್ಲಿ ಮೋದಿ ರ್ಯಾಲಿಯನ್ನ ರದ್ದುಗೊಳಿಸಿ ದಿಲ್ಲಿಯಿಂದ ವರ್ಚುವಲ್ ರ್ಯಾಲಿ ಹಮ್ಮಿಕೊಂಡಿದ್ರು. ಅದೇ ಸಮಯದಲ್ಲಿ ನೂರ ಐವತ್ತು ಫೇಸ್ಬುಕ್ ಪೇಜ್ ಹಾಗೂ ಟ್ವಿಟರ್ನಲ್ಲಿ ಪ್ರಧಾನಿಯ ವರ್ಚುವಲ್ ರ್ಯಾಲಿ ಪ್ಲೇ ಆಗಿತ್ತು. ಅಷ್ಟೇ ಅಲ್ಲ, ಎರಡು ಲಕ್ಷಕ್ಕೂ ಹೆಚ್ಚು ವಾಟ್ಸ್ಆಪ್ ಗ್ರೂಪ್ನಲ್ಲಿ ವರ್ಚುವಲ್ ರ್ಯಾಲಿ ಲಿಂಕ್ ಸೆಂಡ್ ಆಗಿತ್ತು. Uttar Pradesh ದಲ್ಲಿ bjp ಇಪ್ಪತ್ತೇಳು ಸಾವಿರಕ್ಕೂ ಹೆಚ್ಚು ಬೂತ್ ಕ್ಲಸ್ಟರ್ಗಳನ್ನು ಹೊಂದಿದೆ. ಈ ಎಲ್ಲ ಕ್ಲಸ್ಟರ್ಗಳಲ್ಲಿ ಸಿಬ್ಬಂದಿಗಳಿದ್ದಾರೆ. ಪ್ರತಿ ಬೂತ್ನಲ್ಲೂ ಎಂಟರಿಂದ ಹತ್ತು ಜನ ಸಿಬ್ಬಂದಿಗಳಿದ್ದು ಯುವಕರೇ ಹೆಚ್ಚಿನ ಸಂಖ್ಯೆಯಲ್ಲಿದ್ದಾರೆ. ಹಾಗೆ ಇದರ ಜೊತೆ ಜೊತೆಗೆ bjp ಪಕ್ಷ ಗ್ರಾಮೀಣ ಭಾಗದಲ್ಲಿ ಎರಡು ಲಕ್ಷ ಆರೋಗ್ಯ ಸಿಬ್ಬಂದಿಯನ್ನು ನೇಮಿಸಿದೆ. ಇವರೆಲ್ಲರೂ ಪಕ್ಷದ ನಾಯಕರೊಂದಿಗೆ ಹಾಗೂ ಜನರೊಂದಿಗೆ ಸಂಪರ್ಕ ಹೊಂದಿದ್ದಾರೆ. ಇವರೆಲ್ಲರ ಬಳಿ ಸ್ಮಾರ್ಟ್ ಫೋನ್ ಇದೆ. ಹೀಗಾಗಿ ಯಾರಾದರೂ ನಾಯಕರ ಲೈವ್ ಅನ್ನ ಆ ಕ್ಷಣದಲ್ಲಿ ತಪ್ಪಿಸಿಕೊಂಡಿದ್ರು ನಂತರ ಅದನ್ನ ರಿವೈಂಡ್ ಮಾಡಬಹುದು. ಇದರ ಜೊತೆಗೆ yogi adityanath ಸರ್ಕಾರದ ಐದು ವರ್ಷಗಳ ಸಾಧನೆಯನ್ನ ಒಳಗೊಂಡ ಪುಸ್ತಕವನ್ನು ಕೂಡ bjp ರೆಡಿ ಮಾಡಿದೆ. ಈ ಪುಸ್ತಕದಲ್ಲಿ ಸರ್ಕಾರದ ಸಾಧನೆಗಳ ಜೊತೆ ಜೊತೆಗೆ ಪ್ರತಿಪಕ್ಷಗಳನ್ನು ಕಟ್ಟಿಹಾಕುವ ತಂತ್ರವೂ ಅಡಗಿದೆ.
yogi adityanath ಮತಬೇಟೆಗಾಗಿ ಎಲ್ಲಾ ರೀತಿಯಲ್ಲೂ ಪ್ರಯತ್ನ ಮಾಡ್ತಿದ್ದಾರೆ. ತಮ್ಮ ಸರ್ಕಾರದ ಸಾಧನೆ ಬಿಂಬಿಸೋ ಪುಸ್ತಕವನ್ನ ಕೂಡ ರೆಡಿ ಮಾಡಿದ್ದಾರೆ. ಇದೇ ಪುಸ್ತಕವನ್ನ ವಿರೋಧ ಪಕ್ಷಗಳ ವಿರುದ್ಧ ಅಸ್ತ್ರವನ್ನಾಗಿ ಬಳಸಿಕೊಳ್ಳಲು ಮುಂದಾಗಿದ್ದಾರೆ. ಅದ್ ಹೇಗೆ ಅಂತೀರಾ? ಹೇಳ್ತೀವಿ ಬ್ರೇಕ್ ಆದ್ಮೇಲೆ.